ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಲ್ಲ? ಏನು ಗೊತ್ತಾ, ನಾನು ಇವತ್ತೊಂದು ಒಳ್ಳೆ ಮೆಸೇಜ್ ಕೊಡಬೇಕಂತ ವಿಡಿಯೋ ಮಾಡ್ತಾಯಿದ್ದೇನೆ. ಏನಂತಂದರೆ, ಫಸ್ಟ್ ಆಫ್ ಆಲ್ ನನ್ನ ಇದಕ್ಕೆ ಹೇಳ್ತೇನೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಅಣ್ಣಂದೊಬ್ಬರು ಫ್ರೆಂಡ್ ಇದ್ದರು. ಅವರಿಗೆ ಕಬ್ಬಿನ ಜ್ಯೂಸಿದ್ದು ಅಂಗಡಿ, ಅದೇ ಉಚ್ಚಿಲ ದಸರಾಕ್ಕೆ ಬಂದಿದ್ದರು ಅವರು. ಹಾಗೇ ನಾವು ಆ ಕಡೆ ಹೋಗ್ಬೇಕಾದ್ರೆ, ಅವ್ರ ಅಂಗಡಿ ಹತ್ರ ಹೋಗ್ಬೇಕಾದ್ರೆ, ಅಕ್ಕ ನಿಮಗೆ ಲಿಂಬು ಪೀಸ್ ಮಾಡಿದ್ದಿದೆ, ಬೇಕಾ ಅಂದರು. ಯಾವ ಲಿಂಬು ಅಂತ ಕೇಳಿದೆ ನಾನು. ಅದಕ್ಕೆ ನಮ್ಮ ಪಕ್ಕದ ಅಂಗಡಿಯವರು ಸೋಡಾ ಸರ್ಬತ್ ಇದೆಯಲ್ಲ, ಈಗ ಅದೆಲ್ಲ ಮಾಮೂಲಿ ಅಲ್ಲ, ಸೋಡಾ ಸರ್ಬತ್ತಿದ್ದು ಅಂಗಡಿ ಹಾಕಿದ್ದಾರೆ. ಅವರಲ್ಲಿ ಅಂದರೆ ಅದರಲ್ಲಿ ಒಂದು 50% ಮಾತ್ರ ಆ ರಸ ಸೋಡಕ್ಕೆ ಹೋಗುತ್ತೆ, ಮತ್ತು ಆ ಸಿಪ್ಪೆಯಲ್ಲೇ ಇರುತ್ತೆ. ಅಂದರೆ ಅವರು ಮಿಷಿನಲ್ಲಿ ಇದು ಮಾಡ್ಬೇಕಾದ್ರೆ ಫುಲ್ಲು ಕಂಪ್ಲೀಟ್ 100% ಅದರದ್ದು ಸಿಹಿ ಹೋಗೋದಿಲ್ಲ, ಅದು 50% ಅದರಲ್ಲೇ ಇರುತ್ತೆ. ಅದೇನು ಮಾಡಿದ್ದಾರೆ ಇವರು, ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಸ್ಟೋರ್ ಮಾಡಿ ಇಟ್ಟು ನನ್ನ ಕೇಳಿದರು, ಅಕ್ಕ ಒಂದು 50ರಿಂದ 100 ಲಿಂಬೆ ಅಷ್ಟು ಇದೆ, ಅದಂದರೆ ಅವರು ಅದಕ್ಕೆ ಹಾಕೋದ್ರಿಂದ ಅದರದ್ದು ಎಲ್ಲ ರಸ ಹೋಗಲಿಲ್ಲ, ಇನ್ನು 50% ರಸ ಹಾಗೇ ಇದೆ ನೋಡಿ, ನಿಮಗೆ limbu ಉಪ್ಪಿನಕಾಯಿ ಹಾಕಬೇಕಂದ್ರೆ ತುಂಬ ಯೂಸ್ ಆಗುತ್ತೆ ಇದು ಅಂತಂದರು. ಈಗ ನೋಡಿ, ಒಂದು 3 ಲಿಂಬುಗೆ 20-30 ರೂಪಾಯಿ ಅಂತ ಹೇಳ್ತಾರೆ. 3ರಿಂದ 5 ಲಿಂಬುಗೆ 20ರಿಂದ 30 ರೂಪಾಯಿ ಅಂತ, ಸೀಸನಲ್ಲೂ ಮತ್ತು ಜಾಸ್ತಿ ಇದೆ. ಅದಕ್ಕೆ ನಾನು ಏನು ಮಾಡಿದೆ, ಹಾಂ ನೋಡುವ, ಟ್ರೈ ಮಾಡುವ ಅಂತ ಹೇಳ್ಕೊಂಡು ತಗೊಂಡು ಬಂದೆ, ಮನೆಗೆ ತಗೊಂಡು ಬಂದೆ. ಮನೆಗೆ ತಗೊಂಡು ಬಂದು ಈಗ ಅದನ್ನೆಲ್ಲ ಒಂದು ಉಪ್ಪಿನಕಾಯಿ ಮಾಡಿ ನೋಡುವ ಅಂತ ಹೇಳಿದೆ. ಉಪ್ಪಿನಕಾಯಿ ಮಾಡಲಿಕ್ಕೆ ಬರುತ್ತೆ, ಮಾಡ್ತೇನೆ, ಇದರದ್ದು ಲಿಂಬುದು ಹೇಗಾಗುತ್ತೆ ಅಂತ ನೋಡುವ ಅಂತ ತಗೊಂಡು ಬಂದಿದ್ದೇನೆ. ನೋಡುವ ನಾವು ಅದು ಲಿಂಬು ನಮಗೆ ಕ್ಯಾನ್ಸರಿಗೆ ತುಂಬ ಉಪಯುಕ್ತ ಅಂತೆ. ನಮ್ಗೆ ಅದೆಲ್ಲ ನೋಡಿ, ಅದು ಬಿಸಾಡುವ ಲಿಂಬು ಅದು, ಅಂದರೆ ಅದು 50% ಇದಾದರೂ ಬೇರೆ ಯಾರು ಯೂಸ್ ಮಾಡೋದಿಲ್ಲ ಅಂತ ಫ್ರೆಶ್ ಇರುತ್ತೆ, ಏನಿಲ್ಲ. ಅದು ಸೋಡಾ ಸರ್ಬತ್ತಿದ್ದು ಇದು ಮಿಷಿನಿಗೆ ಹಾಕಿ ತೆಗಿತಾರಷ್ಟೇ, ಅದ್ರಲ್ಲಿ 50% ರಸ ಹಾಗೇ ಇರುತ್ತೆ. ನಾವು ಅಂಗಡಿಯಿಂದ ತಗೊಂಡು ಬಂದದ್ದು ನೋಡಿ ಲಿಂಬು, ಒಂದು 3 ಲಿಂಬಿಗೆ 20ರಿಂದ 30 ರೂಪಾಯಿ ಕೊಡಬೇಕು. ಇದು ನನಗೆ ಒಂದು ಸಾಧಾರಣ ಒಂದು 100, 120ರಷ್ಟು ಲಿಂಬು ಸಿಕ್ಕಿದೆ ನನಗೆ. ಹಾಗೆ ಮನೆಗೆ ತಗೊಂಡು ಬಂದು ಉಪ್ಪಿನಕಾಯಿ ಮಾಡುವ ಅಂತ ನೋಡ್ತಾ ಇದ್ದೇನೆ. ನೋಡಿ, ನಮಗೆ ಕ್ಯಾನ್ಸರಿಗಂತ ದಿನನಿತ್ಯ ನಾವು ನಮ್ಮ ಅಡಿಗೆಯಲ್ಲಿ ಲಿಂಬು ಮತ್ತು ಕರಿಮೆಣಸು ಅಡಿಗೆಯಲ್ಲಿ ಯೂಸ್ ಮಾಡಿದರೆ ನಮ್ಮ ಕ್ಯಾನ್ಸರ್ ಸೆಲ್ಸ್ ಎಲ್ಲ ಬರುವ ಚಾನ್ಸು ತುಂಬ ಕಡಿಮೆ ಅಂತ ಹೇಳ್ತಾರೆ. ಯಾಕಂದರೆ ಆ ಎರಡು ವಸ್ತುಗಳಿಗೆ ಕ್ಯಾನ್ಸರ್ ಸೆಲ್ಸ್ ಬರದಂಗೆ ಕಾಪಾಡುವ ಶಕ್ತಿ ಇದೆ ಅಂತೆ. ನಮಗೆ ಗೊತ್ತಾದ ನಂತರ ನಾವು ಅದು ನೋಡ್ಕೊಳ್ಬೇಕಲ್ಲ, ಯಾಕಂದರೆ ಈಗ ಅದೊಂದು ಮಾರಕ ರೋಗ ಆಗಿದೆ ಕ್ಯಾನ್ಸರ್. ಯಾರಿಗಂತೇಳಿದರೆ ನಮಗೇ ಮೈ ಜುಮ್ಮಾಗುತ್ತೆ, ಯಾಕಪ್ಪ ಈ ರೋಗ ಬರುತ್ತೆ, ಯಾವ ಶತ್ರುಗಳಿಗೂ ಬೇಡಪ್ಪ ಅಂತ. ಯಾಕಂದರೆ ಅದು ಬಂದರೆ ಅರ್ಧ ಸತ್ತಂಗೆ ಮನುಷ್ಯರು ಅಲ್ವಾ.
ಹಾಗಾಗಿ ನೋಡಿ, ಇದೆಲ್ಲ ಇಂಥದ್ದೆಲ್ಲ ನೋಡಿ, ನಿಮಗೆ ಎಲ್ಲಾದರೂ ಸೋಡಾ ಸರ್ಬತ್ ಅಂಗಡಿ ಗೊತ್ತಿದ್ದರೆ, ಯಾಕಂದರೆ ಅದು ಬಿಸಾಡೋ ವಸ್ತು ನಿಜ, ಅದು ಕಸಕ್ಕೆ ಹಾಕೋದು ಇದು. ಅದು ನೋಡಿ, ಅದರಿಂದ ನಮಗೆ ಅಷ್ಟು ಯೂಸ್ ಆಗುತ್ತೆ. ನಮ್ಗೆ ದಿನನಿತ್ಯ ಇದರಲ್ಲಿ ಬಳಸ್ಬೋದಂದರೆ, ಉಪ್ಪಿನಕಾಯಿ ನಿಮಗೆ ಪಲ್ಯನೂ ಮಾಡ್ಬೋದು ಅಂತಾದರೆ ಯಾಕೆ ನಾವು ವೇಸ್ಟ್ ಮಾಡಬೇಕಲ್ವ? ಹಾಂ, ಕಸದಿಂದ ರಸ ಮಾಡುವಲ್ಲ, ನೋಡ್ಕೊಂಡು ಬರುವಲ್ಲ. ಓಕೆ, ಬನ್ನಿ, ಯಾರೆಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಆಯಿತಾ? Thank you.
ನೋಡಿ, ಈ ಒಂದೆರಡು ಮೂರು ತೊಟ್ಟೆಯಲ್ಲಿ ಲಿಂಬು ತಗೊಂಡು ಬಂದಿದ್ದೇವೆ. ಇದನ್ನೀಗ ಸ್ವಲ್ಪ ನೀರಿಗೆ ಹಾಕಿ, ಇದರಲ್ಲೊಂದು 100ರಿಂದ 120ರಷ್ಟು ಇದೆ, ಕಡಿಮೆ ಅಂದರೆ 100ರಿಂದ 120 ಲಿಂಬು ಇದೆ. ನಾನು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ, ಅದು ಅಲ್ಯೂಮಿನಿಯಂ ಪಾತ್ರೆಗೆ ಹಾಕಬಾರ್ದು, ಯಾಕಂದರೆ ಅದರದ್ದು ಇದು ಎಲ್ಲ ಹೊರಗೆ ಬೀಳುತ್ತೆ. ಮತ್ತು ಪಾತ್ರೆದು ಸ್ಟೀಲ್ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಲಿಂಬುನ ಅದಕ್ಕೆ ಹಾಕಿ ಸ್ವಲ್ಪ ಬೇಯಿಸಬೇಕು. ಸ್ವಲ್ಪ ಒಂದು 10 ನಿಮಿಷ ಸಾಕಾಗತ್ತೆ, ಜಾಸ್ತಿ ಬೇಯಿಸಬಾರ್ದು, ಒಂದು 10 ನಿಮಿಷ ಸಾಕಾಗತ್ತೆ. ನೋಡಿ, ಇದನ್ನು ಬೇಯಲಿಕ್ಕೆ ಇಡಬೇಕಾದ್ರೆ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡಿದ್ದೇನೆ. ಅಂದರೆ ಉಪ್ಪಿನಕಾಯಿ ಮಾಡುವ ಅಂತ, ಇದರದ್ದು ಉಪ್ಪಿನಕಾಯಿ ಮಾಡಿಬಿಟ್ಟು ನೋಡುವ ಅಂತ. ಹುಳಿನೂ ತುಂಬ ಇದೆ ಅದರಲ್ಲಿ, ಒಂದು 50% ಮಾತ್ರ ಹೋಗಿರೋದ್ರಿಂದ ಹುಳಿನೂ ಅದರಲ್ಲೇ ಇದೆ. ಹಾಗೆ ಇದನ್ನು ಬೇಯಲಿಕ್ಕೆ ಇಡಬೇಕಾದ್ರೆ ಸ್ವಲ್ಪ ಬೆಲ್ಲ, ಒಂದು ನಾಲ್ಕು ಅಚ್ಚು ಬೆಲ್ಲದಷ್ಟು ಹಾಕ್ಕೊಂಡಿದ್ದೇನೆ. ಒಂದು 10 ನಿಮಿಷ ಬೇಯಲಿಕ್ಕೆ ಇಟ್ಟರು ನಂತರ ಅದು ತಣ್ಣಗಾದ ನಂತರ ನೋಡಿ, ಈಗ ಅದು ಬಿಸಿ ಆರಿ ತಣ್ಣಗಾಗಿದೆ. ನಾನೀಗ ಅದನ್ನು ಕಟ್ ಮಾಡ್ತಾ ಇದ್ದೇನೆ. ನಿಮ್ಮ ಸೈಜ್, ನಿಮಗೆ ಯಾವ ಥರ ಸೈಜ್ ಬೇಕು ಆ ಥರ ಕಟ್ ಮಾಡ್ಬೋದು. ನಾನಂದರೆ ಒಂದು ಅರ್ಧ ಲಿಂಬನ್ನು 4 ಭಾಗದಷ್ಟು ಮಾಡಿದ್ದೇನೆ. ನೋಡಿ, ಈ ಸೈಜಿನಷ್ಟು ಮಾಡ್ಕೊಂಡಿದ್ದೇನೆ. ನೋಡಿ, ನಿಮ್ಮಲ್ಲೊಂದು ಕ್ಷಮೆ ಕೇಳಬೇಕು, ಯಾಕಂದರೆ ನಾನು ಮಸಾಲೆ ಮಾಡಬೇಕಾದ್ರೆ ಕರೆಂಟ್ ಇರಲಿಲ್ಲ, ಆದ್ದರಿಂದ ಮಸಾಲೆ ಮಾಡೋದು ಹೇಗೆ ಅಂತ ತೋರಿಸ್ಲಿಕ್ಕಾಗಲಿಲ್ಲ ನನಗೆ. ನಿಮಗೆ ವೀಡಿಯೋ ಮಾಡಬೇಕಂತ ಇತ್ತು. ನೋಡಿ, ಈ ಮಸಾಲೆ ಮೆಣಸು, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಮೆಂತೆ ಹಾಕಿ ಫ್ರೈ ಮಾಡಿಕೊಂಡು ಹುಡಿ ಮಾಡಿಕೊಂಡೆ. ಆಮೇಲೆ ಒಗ್ಗರಣೆ ಇಟ್ಟು, ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆಗಿಟ್ಟು ಈ ಮಿಕ್ಸ್ ಪುಡಿ ಮಾಡಿದ ಮಸಾಲೆಯನ್ನು ಅದಕ್ಕೆ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದರಲ್ಲಿ ಸ್ವಲ್ಪ ಟೇಸ್ಟ್ ಬರುತ್ತೆ. ಹಾಗೆ ಫ್ರೈ ಮಾಡಿಕೊಂಡು ಆನಂತರ ಇದೆಲ್ಲ ಕಟ್ ಮಾಡಿದ ನಂತರ ಆ ಮಸಾಲೆನ ಅದಕ್ಕೆ ಮಿಕ್ಸ್ ಮಾಡ್ತಾ ಬರಬೇಕು. ಅದೊಂದು ಸ್ವಲ್ಪ ಸಿಹಿನೂ ಇರುತ್ತೆ, ಬೆಲ್ಲ ಹಾಕಿದ್ದೀವಲ್ಲ ನಾವು, ಸಿಹಿನೂ ಇರುತ್ತೆ, ಹುಳಿನೂ ಇರುತ್ತೆ. ಮತ್ತು ಈ ಖಾರದ ಮಸಾಲೆ ಎಲ್ಲ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿ ಬರುತ್ತೆ ಅದು. ಹೀಗೆ ಪುಡಿಯೇ ಹಾಕ್ಕೊಳ್ಬೇಕು, ಅಂದರೆ ಪುಡಿಯನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡಿ ತಣ್ಣಗಾದ ನಂತರ ಹಾಕಬೇಕು.
ಬಿಸಿಯಾದಾಗ ಹಾಕ್ಕೊಳ್ಬಾರ್ದು, ಟೇಸ್ಟ್ ಹೋಗುತ್ತೆ. ತಣ್ಣಗಾದ ನಂತರ ಎಲ್ಲ ಸಮಾನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನಿಮ್ಗೆ ಇದೆಷ್ಟು ದಿವಸದವರೆಗೂ ಇಟ್ಕೊಳ್ಬೋದು. 6 ತಿಂಗಳವರೆಗೂ ನಿಮ್ಗೆ ಏನಾಗೋದಿಲ್ಲ, ಅದೇ ಟೇಸ್ಟ್ ಇರುತ್ತೆ, ಒಳ್ಳೆ ಇದು ಬರುತ್ತೆ. ಚಪ್ಪೆ ನೀರು ಯೂಸ್ ಮಾಡಲಿಕ್ಕಿಲ್ಲ. ಬಿಸಿ ನೀರು ನಾವು ಎಷ್ಟು ಇದು ಮಾಡಿದ್ರೆ ಅದರಲ್ಲೇ ನೀರು ಬರುತ್ತಲ್ಲ, ಅದೇ ನೀರು ಸಾಕಾಗತ್ತೆ. ಎಕ್ಸ್ಟ್ರಾ ನೀರು ಯಾವುದೂ ಹಾಕ್ಕೊಳ್ಬೇಕಂತಿಲ್ಲ. ಮತ್ತು ಉಪ್ಪು, ನಾವು ಉಪ್ಪು ಮತ್ತು ಸಾರಿ ನಾನು ಉಪ್ಪು ಹೇಳಿಲ್ಲ ನಿಮಗೆ, ಬೆಲ್ಲ ಹಾಕ್ಕೊಳ್ಬೇಕಾದ್ರೆ ಅದಕ್ಕೆ ಉಪ್ಪೂ ಹಾಕ್ಕೊಳ್ಬೇಕು. ಮಿಕ್ಸ್ ಮಾಡಿ. ಉಪ್ಪು ಸ್ವಲ್ಪ ಖಡಕ್ಕಿದ್ರೆ ಒಳ್ಳೆಯದಿರುತ್ತೆ, ಖಡಕ್ ಬೇಕು ನಮಗೆ ಉಪ್ಪಿನಕಾಯಿ ಎಲ್ಲ, ಅದಕ್ಕೋಸ್ಕರ ಉಪ್ಪು ಸ್ವಲ್ಪ ಖಡಕ್ ಬೇಕು. ಇನ್ನೊಂದು ಸಲ ನಿಮಗೆ ನಾನು ಮಸಾಲೆ ಹೇಗೆ ಇದು ಮಾಡಿದೆ ಅಂತ ಹೇಳ್ತೇನೆ. ಈಗ ಕರೆಂಟ್ ಇಲ್ಲದ ಕಾರಣ ನನಗೆ ಅದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೇನೆ. ನೋಡಿ, ಕಸದಿಂದ ರಸ ನೋಡಿ, ನಮ್ಮ ಜೀವ ಉಳಿಸುವಂಥ ಲಿಂಬುನ ನಾವು ಬಿಸಾಡಿದರೆ ಎಲ್ಲಿ ಹೋಗುತ್ತೆ ನೋಡಿ, ವೇಸ್ಟಾಗಿ ಹೋಗುತ್ತೆ. ಇದೇ ನಿಮ್ಮ ಜೀವಕ್ಕೂ ಬಂದರೆ ಅದು ನಮ್ಮ ಕ್ಯಾನ್ಸರ್ ರೋಗನೂ ಕಡಿಮೆ ಮಾಡುವಂಥ ಶಕ್ತಿ ಇರೋ ಲಿಂಬು ಯಾಕೆ ಬಿಸಾಡಬೇಕಲ್ಲ. ನೀವು ಎಲ್ಲಾದರೂ ಸೋಡಾ ಸರ್ಬತ್ತು ಅಂಗಡಿ ಇದ್ದರೆ ಅವ್ರ ಹತ್ರ ಕೇಳ್ಕೊಳ್ಳಿ, ಖಂಡಿತ ಕೊಡ್ತಾರೆ. ಯಾಕಂದರೆ ಅವ್ರು ಬಿಸಾಡೋ ವಸ್ತುದು ನಮಗೆ ಯೂಸ್ ಆಗುತ್ತೆ ಮನೆಗೆ ಎಲ್ಲ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಡೈಲಿ ಯೂಸಿಗೆ ಉಪ್ಪಿನಕಾಯಿ ತಿಂದಷ್ಟು ತಿಂದರೂ ಸಾಕಾಗತ್ತೆ. ನೋಡಿ, ನಮಗೆ ರೋಗ ಬರದಂಗೆ ನಾವು ಈ ರೀತಿಯಾದರೂ ತಡ್ಕೊಳ್ಳುವಲ್ವ, ತಡೆಗಟ್ಟುವಲ್ಲ, ನಮ್ಮದು ಸ್ವಲ್ಪ ಪ್ರಯತ್ನ ಬೇಕಲ್ಲ. ಓಕೆ ಫ್ರೆಂಡ್ಸ್, ನೋಡಿ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಸೈಡ್ ಎಫೆಕ್ಟು ಇಲ್ಲ. ಉಪ್ಪಿನಕಾಯಿಗೆ ಯೂಸ್ ಮಾಡ್ಬೋದು. ಕಸದಿಂದ ರಸ ಅನ್ನೋದನ್ನು ನೋಡಿ, ಇದಕ್ಕೆಲ್ಲ ಹೇಳ್ತಾರಲ್ಲ.
ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಾಯಿತು ನಿಮಗೆ? ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ನಮಗೆ ಇರಲಿ. Thank you so much, take care. ಎಲ್ಲರೂ ಆರೋಗ್ಯವಾಗಿರಿ. ನೋಡಿ, ಇಂಥದ್ದೆಲ್ಲ ಇದು ಮಾಡಿಕೊಂಡು ಈ ಕಸದಿಂದ ರಸ ಇದು ಮಾಡೋದು ಹೇಳ್ತೇವಲ್ಲ ನಾವು, ತುಂಬ ಇದಾಗತ್ತೆ. ಅದು ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ ನಮ್ಮ ಲೈಫಲ್ಲಿ. ಯಾಕಂದರೆ ನಮ್ಗೆ ಎಲ್ಲರೂ ಆರೋಗ್ಯವಾಗಿರ್ಬೇಕಂತಲೇ ಬಯಸೋದು ನಾವೆಲ್ಲ. ಹಾಗೆ okay, thank you so much. Thank you for watching my videos.